ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಯನ್ನು ಚರ್ಚಿಸಲು ಪೋಷಕರ ಸಭೆಯನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಪ್ರಾರ್ಥನೆಯ ಮೂಲಕ ಆರಂಭಿಸೋಣ. ಪ್ರಾರ್ಥನೆ ಮಾಡಲು ಬರುತ್ತಿದ್ದಾರೆ.
ನಂದ ನಂದ ನಾನೇನು ಶ್ರೀಕೃಷ್ಣ, ನನ್ನ ಬಂಧುವೇ ನೀನು ಶ್ರೀಕೃಷ್ಣ, ನಂದ ನಂದ ನಾನೇನು ಶ್ರೀ.
ಬೆಳಗುವ ಮೂಲಕ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮುಖ್ಯೋಪಾಧ್ಯಾಯರಾದಂತಹ KM Mahesh sir ಇವರಿಗೂ ಸ್ವಾಗತ. ಸಹ ಶಿಕ್ಷಕರಾದ ಹಿಂದಿ ಸರ್ ಇವರಿಗೂ ಸಹ ಸ್ವಾಗತ. ಸಹ ಶಿಕ್ಷಕರಾದ ಕನ್ನಡ ಸರ್ ಇವರಲ್ಲೂ ಸ್ವಾಗತ. ಕರಿಬಸಪ್ಪ ಸರ್ ಇವರಲ್ಲೂ ಸ್ವಾಗತವನ್ನು. ಮತ್ತು ಪರ್ವತಪ್ಪ ಸರ್ ಇವರಿಗೂ ಸಹ ಸ್ವಾಗತ. ಈ ಕಾರ್ಯಕ್ರಮವನ್ನು ದೀಪ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಪೋಷಕರು ಮತ್ತು ಗೆಳೆಯ ಗೆಳತಿಯರಲ್ಲೂ ಸ್ವಾಗತವನ್ನು ಬಯಸಲು ಕೋರುತ್ತೇವೆ. ಈ ಕಾರ್ಯಕ್ರಮವನ್ನು ದೀಪ ಬೆಳಗುವ
ಇಷ್ಟು ಹೇಳಿ ನನ್ನ ಸ್ವಾಗತವನ್ನು ಮುಗಿಸುತ್ತೇನೆ.
ಇಷ್ಟು ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಸ್ವಾಗತ ಮಾಡಿದ ಐಶ್ವರ್ಯ ಅವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ದೀಪ ಬೆಳಗುವುದರ ಮೂಲಕ ಆರಂಭಿಸೋಣ.
ಆತ್ಮೀಯ ಈ ಒಂದು ಪೋಷಕರ ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಮತ್ತು ನಮ್ಮೆಲ್ಲರ ಒಂದು ಮಾರ್ಗದರ್ಶಿಯೂ ಹಾಗೂ ಇವತ್ತಿನ ಈ ಒಂದು ಕಾರ್ಯಕ್ರಮ ಇಷ್ಟು ಮಟ್ಟಿಗೆ ದೀಪ ಬೆಳಗೋದ್ರ ಮೂಲಕ ಉದ್ಘಾಟನೆ ಮಾಡಿ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಮಹೇಶ್ ಅವರೇ ಹಾಗೂ ಸರ್ವೋದಯರು ಸ್ನೇಹಿತರು ಆಗಿರ್ತಕ್ಕಂಥ ಒಡನಾಡಿಯು ವೃತ್ತಿಯ ಮಾರ್ಗದರ್ಶಿಯೂ ಆಗಿರ್ತಕ್ಕಂತಹ ನಟರಾಜ್ ಅವರೇ ಹಾಗೂ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಪರ್ವತಪ್ಪ ಅವರೇ ಮತ್ತು ದೈಹಿಕ ಶಿಕ್ಷಕರಾದ ಕರಿಬಸಪ್ಪ ಅವರೇ ಹಾಗೂ 8ನೇ ತರಗತಿಯ ನನ್ನ ಒಂದು ನೆಚ್ಚಿನ ವಿದ್ಯಾರ್ಥಿಗಳ ಪೋಷಕ ಮಿತ್ರರಾಗಿ ಆಗಮಿಸಿರ್ತಕ್ಕಂಥ ಸಹೋದರಿಯರೇ ಮತ್ತು ಸಹೋದರಿಯರೇ ಹಾಗೂ ಎಲ್ಲ ಒಂದು ತರಗತಿಯ ಮಕ್ಕಳು ಏನು ಇವತ್ತು ಭಾಗವಹಿಸಿದ ಕರೆಗೆ ಓಗೊಟ್ಟು ಬಂದಿದ್ರಿ. ಅದರಲ್ಲೂ ಇವತ್ತು ಶನಿವಾರ ಆಗಿರೋದ್ರಿಂದ ತಾವು ಬಂದಿರತಕ್ಕಂಥದ್ದು ಬಹಳ ಖುಷಿಯಾಗಿದೆ. 8ನೇ ತರಗತಿಯಲ್ಲಿ ಒಟ್ಟು 56 ಮತ್ತೆ ಮೊನ್ನೆ ಒಬ್ಬ ವಿದ್ಯಾರ್ಥಿ ಅಡ್ಮಿಷನ್ ಆಗಿದ್ದಾನೆ. ಒಟ್ಟು 57 ವಿದ್ಯಾರ್ಥಿಗಳು ದಾಖಲಾತಿಯನ್ನು ಹೊಂದಿದ್ದಾರೆ. ಈಗಾಗಲೇ ನಿಮ್ಮ ಮಕ್ಕಳ ಒಂದು ಚಲನವಲನ ಈ ಕಡೆ ಕೊರೋನಾ ಎಂಬತಕ್ಕಂಥ ಮಹಾಮಾರಿಯ ಪರಿಣಾಮದಿಂದ ಶಾಲೆಗಳಲ್ಲೂ ಸಹ ಸರಿಯಾದ ನಿಟ್ಟಿನೊಳಗಡೆ ಕಲಿಕೆಗೆ ಅವ್ರನ್ನ ತೊಡಗಿಸ್ಕೊಳಕ್ ಆಗದೇ ಇರತಕ್ಕಂಥದ್ದು ಒಂದು ದೊಡ್ಡ ಮೇಜರ್ ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದು ಅಂತ ನಾವೆಲ್ಲರೂ ಭಾವಿಸ್ಕೊಂಡಿದ್ದು. ಹಾಗಾಗಿ ಆದರೂ ಸಹ ಎಲ್ಲೋ ಒಂದು ಕಡೆ ಈ ಮಕ್ಕಳ ಕಲಿಕೆ ಎಂಬತಕ್ಕಂಥದ್ದು ತುಂಬಾನೇ ಕುಂಠಿತ ಆಗಿತ್ತು ಎಂಬತಕ್ಕಂಥದ್ದು. ಜೊತೆಗೆ ಪೋಷಕರಾಗಿರ್ತಕ್ಕಂಥ ನಮ್ಮದು ತುಂಬಾ ಪ್ರಮುಖವಾದಂತಹ ಪಾತ್ರ ಇಲ್ಲಿ ಎದ್ದು ಕಾಣತಕ್ಕಂಥದ್ದನ್ನ ನಾವು ಅವಲೋಕಿಸಬೇಕಾಗಿದೆ, ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿದೆ. ಕಾರಣ ಏನಂತಂದ್ರೆ, ನಾವಿವತ್ತು ದಿನದಿಂದ ದಿನಕ್ಕೆ ವಸ್ತುಗಳು ಬೆಲೆ ಗಗನಕ್ಕೆ ಏರ್ತಾ ಇದೆ. ಆಸ್ತಿ, ಮನೆ, ಮಠ ಇತ್ಯಾದಿನ ನಾವು ಕನಸಿನ ಗಗನ ಕುಸುಮ ಆಗಿದೆ. ಇಂಥ ಸಂದರ್ಭದಲ್ಲಿ ನಾವು ನಮ್ಮ ಮಕ್ಕಳನ್ನೇ ಆಸ್ತಿಗಳನ್ನಾಗಿ ಮಾಡಬೇಕಾಗಿದೆ. ಅವರಿಗೆ ಆ ಆಸ್ತಿ ಯಾವ ಮೂಲಕ ಆಗಿರ್ತಕ್ಕಂಥದ್ದು ಅಂತ ಸಂಪತ್ತು ಅವರಿಗೆ ಎಟಕುವಂತೆ ನಾವು ಇವತ್ತು ಮಾಡಬೇಕಾಗಿದೆ. ಯಾಕಂದ್ರೆ ಕಲಿಯಲಾರದಂಥ ಸಂಪತ್ತು ವಿದ್ಯೆ. ನಾವು ಮಾಡಿದಂಥ ಸಂಪತ್ತನ್ನ, ನಾವು ಮಾಡಿದಂಥ ಯಾವುದಾದ್ರೂ ಏನು ಆಸ್ತಿ ಇತ್ಯಾದಿಯನ್ನ ಯಾರಾದ್ರೂ ಕಳ್ಳರು ಅಥವಾ ಯಾರಾದ್ರೂ ದೋಚ್ಕೊಂಡು ಹೋಗ್ಬಿಡ್ಬೋದು. ಆದ್ರೆ ನಾವು ನಮ್ಮ ಮಕ್ಕಳಿಗೆ ಕೊಡಿಸತಕ್ಕಂಥ ವಿದ್ಯೆ ಇದೆಯಲ್ಲ, ಆ ಸಂಪತ್ತನ್ನ ಯಾರು ಸಹ ನಮ್ಮಿಂದಾಗ್ಲಿ ಮತ್ತೊಬ್ಬರಿಂದಾಗ್ಲಿ ನಮ್ಮ ಮಕ್ಕಳಿಂದಾಗ್ಲಿ ಕಿತ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅಂಬತಕ್ಕಂಥದ್ದು. ಹಾಗಾಗಿ ಆ ನಿಟ್ಟಿನೊಳಗಡೆ ತಾವುಗಳು ಸಹ ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸಬೇಕಾಗ್ತದೆ. ನಾವು ಬೆಳಗ್ಗೆ ಬಂದಾಗಿನಿಂದ ಹಿಡಿದು ಸಂಜೆ ಕಳಿಸುವ ಒಂದು ತನಕವೂ ಅವರ ಸಂಪೂರ್ಣವಾದ ಜವಾಬ್ದಾರಿ. ಅದರಲ್ಲೂ ನಮ್ಮ ಮುಖ್ಯ ಶಿಕ್ಷಕರಂತೂ ನಮಗೆ ಹಲವು ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದಕ್ಕೆ ಪ್ರೇರಣೆ ನೀಡ್ತಾರೆ. ಆ ಹುರುಪು ಹುಮ್ಮಸ್ಸು ತುಂಬಿ ನಾವೆಲ್ಲರೂ ಬಹಳ ಕಲಿಸ್ಬೇಕೆಂಬತಕ್ಕಂಥ ಒಂದು ಖಂಡಿತ ನಾವು ಅದನ್ನ 100ಕ್ಕೆ 100 ಒಂದು ಏನು ಭಾವನೆಯಿಂದ ನಿಮ್ಮಲ್ಲಿ ನಾನು ವ್ಯಕ್ತಪಡಿಸ್ಕೊಳ್ತಿದ್ದೀನಿ. ನಮಗೂ ಹುಮ್ಮಸ್ಸು ಬಹಳ ಹೆಚ್ಚಾಗಿ ಅವ್ರು ತುಂಬ್ತಿರೋದ್ರಿಂದಲೇ ನಾವು ಇಷ್ಟರ ಮಟ್ಟಿಗೆ ಕಲ್ಸಕ್ಕೆ ಸಾಧ್ಯ ಅಂತ ನಾನಾದ್ರೂ ಭಾವಿಸ್ಕೊಳ್ತಿದ್ದೀನಿ. ಎಷ್ಟರ ಮಟ್ಟಿಗೆ ಅದು ಏನು ಕಾರ್ಯಪ್ರವೃತ್ತಿ ಆಗಿದೆ ನಿಮ್ಮ ಮಕ್ಕಳಲ್ಲಿ, ಅದನ್ನು ನೀವು ಕಾಣ್ತಾ ಇದ್ರಿ. ಈ ರೀತಿ ಹಿಂದೆ ಇದ್ದಕ್ಕೂ ಈಗಿರೋಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅನ್ನೋದು ನಿಮಗೆ ಅದಾಗಲೇ ಗೋಚರಿಸ್ತಿದೆ. ಹಾಗಾಗಿ ತಾವುಗಳು ಇನ್ನಷ್ಟು ಇಲ್ಲಿ ಒಂದು ಸ್ವಲ್ಪ ನೀವು ಫೋಕಸ್ ಮಾಡಬೇಕಾಗಿದೆ ನಿಮ್ಮ ಮಕ್ಕಳಿಗೆ. ನಾವು ಎಷ್ಟು ಸಾಧ್ಯ ಅಂದ್ರೆ 100ಕ್ಕೆ 90 ಭಾಗ ಖಂಡಿತ ನಾವಿಲ್ಲಿ ಎಫರ್ಟ್ ಹಾಕ್ತೀವಿ. ಇನ್ನೊಂದು 10 ಭಾಗ ನೀವು ನಮಗೆ ಕೈ ಜೋಡಿಸ್ಬೇಕು. ಯಾಕಂದ್ರೆ ನಾವು ಕೊಟ್ಟಂತ ಹೋಮ್ವರ್ಕ್ ಇರ್ಬೋದು, ಅವತ್ತು ಮಾಡಿರ್ತಕ್ಕಂಥ ಪಾಠ ಅವತ್ತು ನಿಮಗೆ ಎಷ್ಟು ಸಾಧ್ಯವಷ್ಟು ಸಮಯವನ್ನು ಬಿಡುವು ಮಾಡಿಕೊಂಡು ಅವ್ರಿಗೆ ಒಂದು ಸ್ವಲ್ಪ ಅಲ್ಲಿ ನೀವು ಆ ಪ್ರಚೋದನೆ ಮಾಡಿದ್ದೇ ಆದ್ರೆ, ಓದುವಂತೆ ಅವ್ರನ್ನ ಒಂದು ಸ್ವಲ್ಪ ನೀವು ತೊಡಗಿಸ್ಕೊಳ್ಳುವಂತೆ ಮಾಡಿದ್ದೇ ಆದ್ರೆ, ಒಂದು ಕನಿಷ್ಠ ರಾತ್ರಿ 7ರಿಂದ 8, 9, 10 ಗಂಟೆ ತನಕ ಆ ರೀತಿ ನೀವು ಮಾಡಿದ್ದೆ ಆದ್ರೆ ನಿಮ್ಮ ಮಕ್ಕಳು ಇನ್ನಷ್ಟು ಖಂಡಿತ ಯಶಸ್ವಿ ಆಗ್ತಾರೆ. 10ನೇ ತರಗತಿ ಬರೋವಷ್ಟೊತ್ತಿಗೆ ಅವರು ಸಂಪೂರ್ಣವಾಗಿ, ಯಾಕೆಂದ್ರೆ ಇವಾಗಿನ ಹಾಗೆ ಇಂದಿನ ಹಾಗೆ ಇನ್ನು ಮುಂದೆ ಪರೀಕ್ಷಾ ಪದ್ಧತಿಗಳಿರೋದಿಲ್ಲ. ಎಲ್ಲ ಒಂದ್ ರೀತಿ ಸಿಕ್ಕಾಪಟ್ಟೆ ಬಿಗಿಯಾದಂತಹ ರೀತಿಯ ರೂಲ್ಸು ರೆಗ್ಯುಲೇಷನ್ಗಳು ಏನು ಬರ್ತಾ ಇರತಕ್ಕಂಥದ್ದು ಕಾಣ್ತಾ ಇದೀವಿ. ಹಾಗಾಗಿ 10ನೇ ತರಗತಿ ಎಂಬತಕ್ಕಂಥದ್ದು ಒಂದು ಮೈಲಿಗಲ್ಲು ಆ ಮಕ್ಕಳಿಗೆ.
ಮುಂಚೆ 7ನೇ ತಾರೀಕಿನ ಒಂದು ಸ್ವಲ್ಪ ಜಾಸ್ತಿ ಟಿವಿ ನೋಡೋದು, ಅಷ್ಟೊಂದು ಜಾಸ್ತಿ ಓದೋ ಕಡೆ ಇಂಟ್ರೆಸ್ಟ್ ಕೊಡ್ತಿದ್ದಿಲ್ಲ. ಈಗ ಈ ಶಾಲೆ ಬಂದಮೇಲೆ ಎಷ್ಟೋ ಚೆನ್ನಾಗಿ ಓದೋಕ್ಕೆ ಇಂಟ್ರೆಸ್ಟ್ ಆಗ್ತಿದೆ. 6 ಗಂಟೆಯಿಂದ 7, 6, 7, 8, 9, 10:30 ತನಕ ಕೂಡ ನಾವು ಓದ್ಕೊಂತ ಕೂತ್ಕೊಂಡಿದ್ವಿ. ಹೋಮ್ವರ್ಕು ಅಷ್ಟೇ, ಅವಾಗ ಅಕ್ಷರನೂ ಅಷ್ಟೇ ದುಂಡು ಆಗ್ತಿದ್ದಿಲ್ಲ, ಏನಿಲ್ಲ. ಈಗ ಹೋಮ್ವರ್ಕು ಜಾಸ್ತಿ ಕೊಡೋದ್ರಿಂದ ನಮಗೆ ಅಕ್ಷರ ದುಂಡುಗಾಗ್ತಾ ಇದ್ದಾವೆ. ಇಂಗ್ಲೀಷು ಆಗಲಿ ಎಲ್ಲನೂ ಆಗಲಿ ಅಷ್ಟೊಂದು ಗೊತ್ತಾಗ್ತಿದ್ದಿಲ್ಲ ನಮಗೂ. ಇಲ್ಲಿ ಬಂದು ಭಾಳ ಖುಷಿಯಾಗಿದೆ ನಮ್ಗೆ. ಈ ಶಾಲೆಯಲ್ಲಿ ಕಡ್ಲೆಗುತ್ತು ಶಾಲೆಯಲ್ಲಿ ನಮ್ಮ ಬೇರೆ ಊರಿಂದ ಬರೋಕ್ಕಿಂತ ಇಲ್ಲೇ ಇದ್ದೀವಿ ಅಂತ ಭಾಳ ಖುಷಿಯಾಗಿದೆ.
ಪ್ರಾರ್ಥನಾ ಗೀತೆಗಳನ್ನು ಹಾಡಿದಂತಹ ಲಾವಣ್ಯವರಿಗೆ ಧನ್ಯವಾದಗಳು. ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಡಾಕ್ಟರ್
ಯಾರು ಮಮತಾ ಮಮತಾ ಬಾಲಿ ಕಾನ್ವೆಂಟ್ನಿಂದ ಬಂದಿದ್ದಲ್ಲ,
ನಮ್ಮ ಶಾಲೆಯ ವಿದ್ಯಾರ್ಥಿಗಳಾದಂತಹ ಮಮತಾ ಅವರು ಪ್ರಾರ್ಥನಾ ಗೀತೆಗಳನ್ನು.
ಕಾನ್ವೆಂಟ್ನಿಂದ ಬಂದಿರೋದು ನೀನು ಅಲ್ವಾ?
ಸ್ಕೂಲ್ ಇದ್ದಂಗೆ ಅದು ಹೋಗ್ತಿದ್ರು. ಅದೇ ಇಲ್ಲಾಂದ್ರೆ ಎಲ್ಲ ಸರ್ ನಕ್ ನಕ್ಕಂತ ತಿಂಡಿ ಆಯ್ತಾ, ಊಟ ಆಯ್ತಾ ಅಂತ ನಕ್ ನಕ್ಕಂತ ಮಾತಾಡ್ಕೊಂತ ಚೆನ್ನಾಗಿ ಪಾಠ ಮಾಡ್ತಾರೆ. ಎಲ್ಲ ಸರ್ ಚೆನ್ನಾಗಿ ಅರ್ಥ ಮಾಡ್ತಾರೆ. ಇದೇನು ಗೊತ್ತಾಗ್ಲಿಲ್ದ್ರೆ ಕೇಳು ಅಂತ ಒಂದೊಂದು ಪದನೂ ಬಿಡ್ಸಿ ಬಿಡ್ಸಿ ಹೇಳಿ ಹೇಳಿ ನಮ್ಮ ತಲೆಗೆ ಹೋಗ್ಲಿಲ್ಲಿದ್ರು ಇನ್ನೊಂದ್ಸತಿ ಹೇಳಿ ನಮ್ಮ ತಲೆ ತುಂಬಿ ಚೆನ್ನಾಗಿ ನೋಟ್ಸ್ ಎಲ್ಲ ಮಾಡಿಸ್ತಾರೆ. ಹೋಮ್ವರ್ಕು ಚೆನ್ನಾಗಿ ಕೊಡ್ತಾರೆ. ಅವಾಗೆಲ್ಲ ದುಂಡಗಾಗ್ತಿದ್ದಿಲ್ಲ ಅಕ್ಷರ, ಇವಾಗ ಹೋಮ್ವರ್ಕ್ ಜಾಸ್ತಿ ಕೊಟ್ಟು ಕೊಟ್ಟೆ ದುಂಡಾಗ್ತಿದ್ದಾವೆ ಅಕ್ಷರ. ಇವಾಗ ಒಳ್ಳೆ ಚೆನ್ನಾಗಿ ಇವಾಗ ಖುಷಿ ಆಗ್ತೈತೆ. ಈ ಸ್ಕೂಲಿಗೆ ಸೇರಿದ್ದೆ ನನಗೆ ಖುಷಿ ಆಯ್ತು.
ಫೀಸ್ ಇಲ್ಲ ಅಲ್ಲಿ ಕಟ್ಟಿದ್ದಲ್ಲ ಫೀಸ್. ರಾಜು
ವಿದ್ಯಾರ್ಥಿಗಳಾದಂತಹ ರಾಜು PK ಅವರು ಮಾತನಾಡಲು.
ಬಾ ರಾಜು. ಕುಂಡ್ರವ.
ವೇದಿಕೆ ಮೇಲೆ ಆಸೀನರಾದಂಥ ಡಾಕ್ಟರ್ KN sir ಅವರಿಗೂ ನಮಸ್ಕಾರಗಳು. ಎಲ್ಲ ಸರ್ಗಳಿಗೆ ನಮಸ್ಕಾರಗಳು. ನಾವು ಚೆನ್ನಾಗಿ ಓದೋಕ್ಕೆ ಕಾರಣ ಕನ್ನಡ ಸರ್ ಅವರು. ಕನ್ನಡ ಸರ್ ಅವರಿಗೆ ಧನ್ಯವಾದಗಳು. ನಮಗೆ ಕನ್ನಡ ಅಕ್ಷರ ದುಂಡು ಬರೆಯಕ್ಕೆ ಬರ್ತಿದ್ದಿಲ್ಲ. ಈ ಕನ್ನಡ ಸರ್ ಎಲ್ಲ ಹೇಳ್ಕೊಟ್ಟು ಬರ್ಸಿದ್ದಾರೆ. ಇಷ್ಟು ಹೇಳಿ ಅವಕಾಶ ಮಾಡಿಕೊಟ್ಟಿದ್ದಾರೆ.
PK ಅವರಿಗೆ ಧನ್ಯವಾದಗಳು.
ಸರ್, ನಾವು ಮಾತಾಡ್ತೀವಿ.
ಮಾತಾಡ.
ವಿಶೇಷ ಏನಂದರೆ, ಪೋಷಕರ ಸಭೆ ಅಂತಂದೇಳಿ 8ನೇ ತರಗತಿಯಲ್ಲಿ ಮಾಡಿದ್ದಾರೆ ಇವತ್ತು. ನನಗೆ ಹೇಳಿರಲಿಲ್ಲ. ಶಿಕ್ಷಕರು ಹೆಚ್ಚು ವಿದ್ಯಾರ್ಥಿಗಳಿಗೂ ವಂದನೆಗಳನ್ನು ಅರ್ಪಿಸಿ ನಾನು ಮಾತಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇವತ್ತಿನ ದಿವಸ ನನಗೆ ಮೀಟಿಂಗ್ ಇದೆ ಅಂತ ಗೊತ್ತೇ ಇರಲಿಲ್ಲ. ನಮ್ಮ ಮಕ್ಕಳು ನನಗೆ ಹೇಳೇ ಇರಲಿಲ್ಲ, ದೊಡ್ಡವನಾಗಲಿ ಹೇಳಿರಲಿಲ್ಲ, ಚಿಕ್ಕವನಾಗಲಿ ಹೇಳಿರಲಿಲ್ಲ. ಬೆಳಗ್ಗೆ ನಾಗರಾಜ್ ಸರ್, ಇವರು ನಾಗರಾಜ್ ಸರ್ ಮಾಡಿದರು. ಮಾಡಿದಾಗ ಸರ್ ಅದು ನನಗೆ ಮ್ಯಾಟ್ರೇ ಗೊತ್ತಿಲ್ಲ, ಏನು ಮಾಡ್ಬೇಕಂತಲೂ ಗೊತ್ತಾಗಲಿಲ್ಲ. ಕೈಯಲ್ಲಿ ಬೈಕ್ ಗಾಡಿ ಇದ್ದದ್ದು ನಂದು ನಿಲ್ಲಾಗಿದೆ, ವೈಯಕ್ತಿಕ ಹೇಳಲೇಬೇಕು, ಯಾಕಂದ್ರೆ ಹೇಳೋ ಅವಶ್ಯಕತೆ ಇಲ್ಲ ಅಂತಲ್ಲ, ಹೇಳಿದ್ರು ಗೊತ್ತಾಗಲ್ಲ ಎಲ್ರಿಗೂ, ಅದಕ್ಕೋಸ್ಕರ ಹೇಳ್ತೀನಿ ನಾನು. ಗಾಡಿ ಬೇರೆ ನಂದು ಇರಲಿಲ್ಲ. ಆಮೇಲೆ ಬೇರೆ ಗಾಡಿಲ್ಲ ಬಂದೆ, ಅದು ಪೆಟ್ರೋಲ್ ಖಾಲಿಯಾಗೈತೆ, ಅದು ಗೊತ್ತಿಲ್ಲ. ಮಧ್ಯಂತರ ಬಂದು ನಿಲ್ಸಿದ್ ಮತ್ತೆ ರಿವರ್ಸ್ ಹೋಗಿ ಮತ್ತೆ ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೆ ಬಂದೆ ನಾನು ರೀಸೆಂಟಾಗಿ. ಆಮೇಲೆ ಈಗ ಮುಚ್ಚಿಟ್ರೆ ನೋಡು, ನಮ್ಮದು ವೈಯಕ್ತಿಕ ಕೆಲಸಗಳು ಸಾಕಷ್ಟು ಇರ್ತವೆ. ಅದರಲ್ಲಿ ಮುಖ್ಯವಾಗಿ ನಾನು ಮತ್ತೆ ಪೇರೆಂಟ್ಸ್ ಮೀಟಿಂಗಿಗೆ ಬರಲೇಬೇಕು. ಯಾಕಂದರೆ ಮಕ್ಕಳ ಅಭಿವೃದ್ಧಿನೇ ನಮ್ಮ ಧ್ಯೇಯ. ಧ್ಯೇಯದಾಗ ನಮ್ದು ಅಡಿಕೆ ತೋಟ ಇತ್ತಂತ ನಾನು ಇಷ್ಟಪಡಲ್ಲ. ಬೇರೆ ಬಗ್ಗೆ ನನಗೆ ಗೊತ್ತಿಲ್ಲ, ಅದರ ಅವಶ್ಯಕತೆ ನನಗಿಲ್ಲ. ಮಕ್ಕಳೇ ಆಸ್ತಿ, ಮಕ್ಕಳನ್ನ ಆಸ್ತಿ ಮಾಡ್ಬೇಕಂತ ನಾವು ಅನ್ಕೊಂಡಿದ್ವಿ. ಮಕ್ಕಳು ಇವತ್ತಿನ ದಿವಸ ನಮಗೆ ಸ್ಪಂದಿಸಿಲ್ಲ ಅಂದ್ರೆ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಹೇಳಿ. ಮಾಸ್ಟರ್ಗಳು ಸ್ಪಂದಿಸಿದ್ದಾರೆ, ಮಕ್ಕಳು ನಮಗೆ ಸ್ಪಂದಿಸ್ತಿಲ್ಲ ಅಂದ್ರೆ ನಮ್ಗೆ ತುಂಬಾನೇ ಬೇಜಾರಾಗ್ತೈತಿ. ಇರೋ ವಿಚಾರ ಹೇಳಕ್ಕೆ ಏನಾಗೈತೆ? ಹಾಂ, ಇದು ನಿನ್ನೆ ಪಾಪ ಮಾಸ್ಟರ್ ಹೇಳಿದ್ರು, ನಿನ್ನೆ ಹೇಳಿದ್ರೆ ಮೊನ್ನೆ ಹೇಳಿದ್ರೆ ಗೊತ್ತಿಲ್ಲ ಸರ್, ನನಗೆ ಮ್ಯಾಟ್ರೇ ಗೊತ್ತಿಲ್ಲ ಸರ್. ಮೋಸ ಇದು ನನ್ಗೆ ಹೇಳಿಲ್ಲ. ಮಾರ್ನಿಂಗ್ ಸರ್ ಮಾಡೋಕ್ಕೆ ನನಗೆ ಗೊತ್ತಾಗಿದ್ದು. ಅದೇ ಥರ ಯಾವುದೇ ಒಂದು ವಿದ್ಯಾರ್ಥಿಗಳು ಮಾಡಬಾರ್ದ್ರಿ. ತಂದೆ ತಾಯಿ ಹತ್ರ ಯಾವುದೇ ವಿಚಾರ ಮುಚ್ಚಿಡ್ಬಾರ್ದು, ಯಾವುದೇ ಆಗಿರಲಿ ಅವು ಹಿಂಗೈತಂತಂತ ಕೇಳ್ಕೊಳ್ಳಿ ತಂದೆ ತಾಯಿಯಿಂದ.
ಇದರಲ್ಲಿ ಓದಿಸಿದ ಸರ್. ಭಾಳ ಚಕ್ಕರ್ ಹೊಡಿಯೋನ್ ಸರ್. ಆಮೇಲೆ ಅಂಗಡಿ ಮನೆ ತಿಂಡಿ ತಿನ್ನೋದು, ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದು ಅದು ಮಾಡ್ತಿದ್ದೆ ಸರ್. ಆಮೇಲೆ ಸರಿ ಶಾಲೆಗೆ ಹೋಗ್ತಿದ್ದಲ್ಲ ಸರ್. ಆಮೇಲೆ ಅಲ್ಲಿ ಮಾಸ್ಟರ್ಗಳಿಗೆ ಈ ಥರ ಆಕಾರ ಸರ್, ಭಾಳ ಇದು ಮಾಡ್ತಾನೆ ಅಂತಂದು ಎಲ್ಲ ವಿಚಾರ ಹೇಳ್ತಿದ್ದೆ ಸರ್. ಬಂದು ಬಂದು ನಾವೇನು ಮಾಡೋದಪ್ಪ, ಮೊದ್ಲಂಗೆ ಹೊಡೆಯಂಗಿಲ್ಲ ಮಕ್ಕಳನ್ನ, ಬುದ್ಧಿ ಮಾತು ಹೇಳೋದು ಹೇಳ್ತೀವಿ, ಒದೆಯಂಗಿಲ್ಲ. ತಂದೆ ತಾಯಿಗಳು ಬಂದು ನಮ್ಮನ್ನ ಯಾಕೆ ಓದಿ ಮಕ್ಕಳನ್ನ ಅಂತಂದು ಇದು ಮಾಡ್ತಾರೆ ಅಂತಂದು ನಾವೇನಪ್ಪ ಓದ್ಸೋದೈತೆ ಓದಿಸ್ತೀವಿ, ಅದು ನಿಮಗೆ ಬಿಟ್ಟಿದ್ದಪ್ಪ ಕಳ್ಸೋದು ಬಿಡೋದು, ನೀವು ಆದಷ್ಟು ಇದು ಹೇಳಿ ಅಂತಂದು ಶಾಲೆಗೆ ಶಿಕ್ಷಕರು ಹೇಳ್ತಿದ್ರು ಸರ್. ಓದಂಗೆ ಓದಲಿ ಇದು ಮಾಡಲಿ ಅಂತಂದು 2 ವರ್ಷ ಕಳಿಸಿದ್ರು ಸರ್. ಈ ಶಾಲೆಗೆ ಬಂದಿದ್ರು. ಬಂದಿದ್ಮೇಲೆ ಸರ್ ಒಂದಿನ ಶಾಲೆಗೆ ತಪ್ಸ್ಕೊಂಡಿಲ್ಲ ಸರ್. ಚೆನ್ನಾಗಿ ಬರ್ತದೆ ಸರ್. ಆಮೇಲೆ ಚೆನ್ನಾಗಿ ಓದ್ತಾನೆ ಸರ್. ಆಮೇಲೆ ಏನಾರೇ ಒಂದು ಕ್ವಶನ್ ಗೊತ್ತಾಗಂದ್ರೆ ಮೊಬೈಲ್ ತಗೊಂಡು ಅದ್ರಲ್ಲಿ ಆನ್ಸರು ಏನಾದ್ರು ಒಂದು ಟಫ್ ಆದವ ತಿಳ್ಕೊಂಡು ವಿಚಾರ ಬರಿತಾನೆ ಸರ್. ಆಮೇಲೆ ಟಿವಿನೂ ಜಾಸ್ತಿ ನೋಡಲ್ಲ ಸರ್, ಚೆನ್ನಾಗಿ ಓದ್ತಾನೆ ಸರ್. ಆಮೇಲೆ ಇನ್ನೊಂದು ಸರ್, ಹೇಳಿದ ಮಾತು ಕೇಳಲ್ಲ ಸರ್, ಅದೊಂದು ಬೇಜಾರ. ಓದಿ ಅವ್ರ ಅಜ್ಜಿ ಒಂದು ಸ್ವಲ್ಪ ಮುದ್ದು ಮಾಡಿ ಸಣ್ಣ ಪುಟ್ಟ ಕೆಲಸ ಹೇಳ್ದವ್ರು ಇದು ಮಾಡಲ್ಲ ಅನ್ನೋದು ಬೇಜಾರ ಸರ್. ಓದೋದು ಚೆನ್ನಾಗಿತ್ತು, ನಮಗೆ ಖುಷಿ ಆಗತ್ತೆ ಸರ್, ಚೆನ್ನಾಗಿ ಬರೀತಾನೆ, ಚೆನ್ನಾಗಿ ಓದ್ತಾನೆ ಅಂತಂದು. ಒಂದು ಹೇಳಿದ ಮಾತು ಕೇಳಕ್ಕೆ ಅದೊಂದು ಬೇಜಾರಾಗತ್ತೆ ಸರ್. ಸಣ್ಣ ಪುಟ್ಟ ಹೇಳಿದ ಮಾತು ಕೇಳಲ್ಲ ಸರ್, ಅದೊಂದು ಇದು ಮಾಡ್ಬೇಕು ಸರ್ ನಾನು. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ನಿಮ್ಗೇನು ಅನ್ಸುತ್ತೋ.
ಈಗ ಪರವಾಗಿಲ್ಲ ಸರ್, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದಾನೆ, ಚೆನ್ನಾಗೂ ಓದ್ತಾನೆ ಸರ್. ನಮ್ಮೂರಲ್ಲಂತೂ ಓದಕ್ಕೆ ಆಗ್ತಿದ್ದಿಲ್ಲ, ನಮ್ಮೂರಾಗಿಲ್ಲ ಸರ್ ಸ್ಕೂಲು, ಬೇರೆ ಕಡೆಗೆ ಹೋಗ್ಬೇಕಾಗಿತ್ತು. ಇದು ನನ್ನ ತವ್ರ ಮನೆಗಿತ್ತು, ನಾನು ಪುಣ್ಯ ಮಾಡ್ತೀನಿ ಇಂಥ ಸ್ಕೂಲಿಗೆ ನಾನು ಸೇರ್ಸೋಕ್ಕೆ.
Doctor KL Mahesh sir ಅವರು ಪ್ರೋತ್ಸಾಹ ನುಡಿಗಳನ್ನು ಆಡಬೇಕು.
ಏ ಬೇಡ, ಪ್ರಾಸ್ತಾವಿಕ ನಾನು ಆಡಿದ್ದು. ಅಧ್ಯಕ್ಷ ನುಡಿ.
ನುಡಿಗಳನ್ನು ಆಡಬೇಕು ತಮ್ಮಲ್ಲಿ.
ಇಂದು 8ನೇ ತರಗತಿ ವಿದ್ಯಾರ್ಥಿಗಳ ಪೋಷಕರ ಸಭೆ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪೋಷಕರ ಸಭೆಯಲ್ಲಿ ಪೋಷಕರ ಪರವಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಹಿರಿಯರಂತಹ ಪರ್ವತಪ್ಪನವರೇ, ಎಲ್ಲ ನನ್ನ ಸಹೋದರಿ ಬಂಧುಗಳು, ನನ್ನೆಲ್ಲ ಪ್ರೀತಿಯ ಪೋಷಕರೇ, ನಿಮಗೆ ಅನ್ಸ್ಬೋದು ಮೇಷ್ಟ್ರಿಗೂ ಮಾಡೋ ಕೆಲಸ ಇಲ್ಲ, ಇವತ್ತು ಭಾರಿ ಕೆಲಸ ಇತ್ತು ನಮ್ಮ ಮನೆಯೊಳಗೆ, ಇವತ್ತು ನಮ್ಮನ್ನೆಲ್ಲ ಕರೆದು ಸುಮ್ಮನೆ ಕುಂದಿಸ್ಬಿಟ್ರು ಅಂತ ಅನ್ಸಿರ್ಬೋದು ಎಲ್ಲೋ ಒಂದು ಕಡೆಗೆ.
ಇಲ್ಲ, ಹಂಗೇನಿಲ್ಲ.
ಅಲ್ಲ ಅಲ್ಲ, ಆ ಥರ ಮನೋಭಾವನೆ ಬರುತ್ತೆ.
ಇಲ್ಲ, ಹಂಗೇನಿಲ್ಲ.
ಯಾಕೆಂದರೆ ನಮ್ಮ ಕನ್ನಡ ಶಿಕ್ಷಕರು ಹೇಳಿದಂತೆ ಇಂಗ್ಲೀಷ್ ಮಾಧ್ಯಮದ ಶಾಲೆಗಳಿಗೆ ಹೋದಾಗ ನಮ್ಮ ಮಕ್ಕಳು ಹೋದರೆ ನಮ್ಮನ್ನು ಹೊರಗೆ ಕೂರಿಸ್ತಾರೆ, ಅವ್ರು ಹೇಳ್ದಾಗ ನಾವು ಹೋಗ್ಬೇಕಾಗುತ್ತೆ.
ಕೆಲವೊಂದು ಕಡೆ ಬರುತ್ತೆ.
ಅದೇ ನಾವು ಸರ್ಕಾರಿ ಶಾಲೆ ನಮ್ಮಂಥ ಶಾಲೆಗಳು ಬಂದಾಗ ನಾವು ಪೇರೆಂಟ್ಸ್ ಕರೆದು ಕೂರಿಸ್ತೀವಿ, ನೀವು ಯಾವಾಗಲೂ ನಾವು ಮಾತಾಡಿಸ್ತೀವಿ. ನಮ್ಮ ಉದ್ದೇಶ ಏನಪ್ಪ ಪೋಷಕ ಸಭೆ ಕರೆದಿದ್ದು, ನಾವು ನೋಡಿದಂತೆ SLC ಮುಗಿದ್ರೂ ಅವ್ರ ಪೇರೆಂಟ್ಸ್ ಯಾರು ನಮ್ಗೆ ಗೊತ್ತಾಗೋದಿಲ್ಲ. ಇತ್ತೀಚೆಗೆ ಸ್ವಲ್ಪ ಬರ್ತಿರೋದ್ರಿಂದ ಇತ್ತೀಚೆಗೆ ಗೊತ್ತಾಗ ಇವರು ಇಂಥ ಪೇರೆಂಟ್ಸ್ ಅಂತ ಗೊತ್ತಾಗುತ್ತೆ. SLC ನಮ್ಮನ್ನು ಬಿಟ್ಟು ಹೋದ್ರೂ ಅವ್ರ ತಂದೆ ತಾಯಿ ಮುಖನೇ ನಾವು ನೋಡಿರಲ್ಲ. ಇತ್ತೀಚೆಗೆ ಯಾಕೆ ಪೋಷಕ ಸಭೆನ ಮಾಡಬೇಕು ಅಂತಂದರೆ, ನಮ್ಮ ನಿಮ್ಮ ಮಧ್ಯೆ ಒಂದು ಬಾಂಧವ್ಯ ಉಂಟಾಗಬೇಕು. ನೀವ್ಯಾರು, ಯಾವ ಪೇರೆಂಟ್ಸು, ನಿಮ್ಮ ಮಕ್ಕಳ ಕಷ್ಟ ಏನಿರುತ್ತೆ. ಈಗ ನಾನೇನೋ ಒಂದು ಇಲ್ಲಿ ಹೇಳ್ತೀನಿ ಕ್ಲಾಸಲ್ಲಿ, ಅವ್ರ ಮನೆ ಬಂದು ಇನ್ನೊಂದು ಏನೋ ಥರ ಹೇಳಿರ್ತಾರೆ. ಅಂಥ ಸಮಸ್ಯೆಗಳು ಬಂದರೆ ಚರ್ಚೆ ಮಾಡಬೇಕು ಅಂದರೆ ಈ ಪೋಷಕ ಸಭೆ ಆಗಬೇಕು. ಇವತ್ತೇ ಕಮ್ಮಿ ಜನ ಬಂದಿರ್ಬೋದು, ಆ ಕಡಿಮೆ ಜನ ಬಂದಿರೋ ಅಂತಂದರೆ ನಿಮ್ಮೆಲ್ಲರಿಗೂ ನಿಮ್ಮ ಮಕ್ಕಳ ಮೇಲೆ ತುಂಬ ಪ್ರೀತಿ ಇದೆ ಅಂತ ಅರ್ಥ. ಆಗ ನಿಮ್ಮ ಮಕ್ಕಳ ಬಗ್ಗೆ ಕಾಳಜಿ ಇದ್ರೆ ನೀವೆಲ್ಲ ಬಂದಿರ. ಇತ್ತೀಚೆಗೆ ಏನಾಗಿದೆ ಅಂತಂದರೆ, ನಿಮ್ಮ 8ನೇ ತರಗತಿ ಮಕ್ಕಳು ಚೆನ್ನಾಗಿ ಓದ್ತಾರೆ. 7ನೇ ಕ್ಲಾಸ್ವರೆಗೆ ಏನಾಗುತ್ತೆ ಅಂದರೆ ಅಲ್ಲೂ ಪಾಪ ಅನೇಕ ಒತ್ತಡಗಳಿರ್ತವೆ. ಆ ಒತ್ತಡಗಳ ಮಧ್ಯೆ ಕೆಲವು ಜನ ಓದ್ತಾರೆ, ಕೆಲವು ಜನ ಓದಿರಲ್ಲ. ಯಾಕೆಂದ್ರೆ ಅವರು ಇರೋದೇ ಇಬ್ಬರು ಮೂವರು ಮಾಸ್ಟರ್ ಇರ್ತಾರೆ, ಅವರೆಲ್ಲರನ್ನೂ ತಗೊಂಡೋಗಿ ಕಷ್ಟ ಇರುತ್ತೆ. ಇನ್ನು ಕಾನ್ವೆಂಟ್ ಶಾಲೆ ನೋಡಿದಾಗ ಈ ವರ್ಷ ಸುಮಾರು ಒಂದು 10 ಜನ ಮಕ್ಕಳು ಕಾನ್ವೆಂಟಿಂದನೇ ಬಂದಿದ್ದಾರೆ. ಸರ್ಕಾರಿ ಶಾಲೆ ಮಕ್ಕಳು ಚೆನ್ನಾಗಿ ಓದ್ತಾರೆ. ಈ ಲಾವಣ್ಯ ಇರ್ಬೋದು, ಅಥವಾ ನಾವು ಮೇಳಳಿಗೆ ಹೋದ್ರೆ ಐಶ್ವರ್ಯ ಇರ್ಬೋದು, ಕಾವ್ಯ ಇರ್ಬೋದು, ಅವನ್ನೆಲ್ಲ ನೋಡಿದ್ರೆ ಗೌರ್ಮೆಂಟ್ ಶಾಲೆ ಚೆನ್ನಾಗಿ ಓದ್ತಿದ್ದಾರೆ. ಕಾನ್ವೆಂಟ್ ಶಾಲೆ ಮಕ್ಕಳು 7ನೇ ಕ್ಲಾಸಿಂದ ಬಂದಾಗ ಅಂಥ ಮನಸ್ಥಿತಿ ಇಲ್ಲ. ಅದು ಯಾಕೆ ಅಂತಂದರೆ ಅವರು ಈಗ ಅವ್ರು ಹೇಳಿದ್ರು ಪೋಷಕರು ಹೊಡೆಯಂಗಿಲ್ಲ ಭಯಂಗಿಲ್ಲ ಅಂತ. ಹಾಗಾಗಿ ಶಾಲೆ ಯಾವುದು ಅನ್ನೋದು ಮುಖ್ಯ ಅಲ್ಲ, ನನ್ನ ಮಗ ಯಾವ ಶಾಲೆ ಓದ್ತಾನೆ ಮುಖ್ಯ ಅಲ್ಲ, ಎಷ್ಟು ಚೆನ್ನಾಗಿ ಓದ್ತಾನೆ ಅನ್ನೋದು ಮುಖ್ಯ ಆಗುತ್ತೆ. ನಮ್ಮ ಮನಸ್ಥಿತಿ ಹೆಂಗಿದೆ ಅಂದರೆ ಪೋಷಕರ ಮನಸ್ಥಿತಿ, ನಾನು ದುಡ್ಡು ಕೊಟ್ಟು ಓದೇ ಓದ್ತಾರೆ. ಹಾಗಾಗಿ ಆ ಶಾಲೆನ ಭ್ರಮೆ ಬಿಟ್ಟು ನೀವು ಬೇರೆ ಶಾಲೆಗೆ ಅಥವಾ ಕಾನ್ವೆಂಟ್ ಶಾಲೆಗೆ ಕಳಿಸಿದಾಗ ಯಾವ ರೀತಿ ಮನಸ್ಥಿತಿ ಇರುತ್ತೋ ಅದೇ ಮನಸ್ಥಿತಿ ಇಲ್ಲೂ ಇರಬೇಕಾಗುತ್ತೆ.
ಈಗ ಏನಾಗುತ್ತೆ ಅಂದ್ರೆ ಹೈಸ್ಕೂಲಿಗೆ ನಿಮ್ಮ ಮಕ್ಕಳು ಬಂದಾಗ 1ನೇ ಕ್ಲಾಸ್ 7ನೇ ಕ್ಲಾಸ್ವರೆಗೂ ನಿಮ್ಮ ಮಕ್ಕಳು ಅದೇ ಊರಾಗಿರ್ತಾರೆ, ಏನು ಸಮಸ್ಯೆ ಇಲ್ಲ. 8ನೇ ತರಗತಿಗೆ ಏನಾಗುತ್ತೆ, ಅವರು ಬೇರೆ ಊರಿಗೆ ಬರಬೇಕು, ಹೈಸ್ಕೂಲಿಗೆ ಬರ್ತಾರೆ. ಈ ವಯಸ್ಸಲ್ಲಿ ಏನಾಗುತ್ತಪ್ಪ, ಅವರಲ್ಲಿ ಹಲವಾರು ಬದಲಾವಣೆ ಉಂಟಾಗುವಂಥ ಕಾಲ. ನಾವು ಪೋಷಕರಾಗಿ ನಮ್ಮ ಮಕ್ಕಳ ಜೊತೆಗೆ ಜಾಸ್ತಿ ಸಮಯವನ್ನು ಯಾವಾಗ ಕಳಿಬೇಕಪ್ಪ ಅಂದ್ರೆ ಈ ವಯಸ್ಸಲ್ಲಿ ಕಳಿಬೇಕು. 8, 9, 10 PUC ಹೋದ್ರೆ ನಾವೇನು ಮಾಡ್ತೀವಿ, ನಮ್ಮ ಒತ್ತಡದ ಮಧ್ಯೆ ನಾವು ನಮ್ಮ ಮಕ್ಕಳ ಬಗ್ಗೆನೇ ಗಮನ ಕೊಡಲ್ಲ. ನಾನು ತುಂಬ ಮನೆಗೆ ಫೋನ್ ಮಾಡ್ತೀವಿ, TV ಹಾಕಿರ್ತಾರೆ, ಅವಳ ಪಾಡಿಗೆ ಅವಳು ಓದ್ತಿರ್ತಾಳೆ. ಅನುಷ್ ಈಗ ಮನೆ TV ಹಾಕ್ತಾರೆ, ಅನುಷ್ ಆರಾಮಾಗಿ ಕೂತ್ಕೊಂಡು ಓದ್ತಾಳೆ. ನಾನು TV ಹಾಕ್ದಾಗ ಮಗಳು ಹೆಂಗೆ ಓದೋಕ್ಕೆ ಸಾಧ್ಯ ಆಗ್ತದೆ? ನೀವು ಬೆಳಗಿಂದ ಸಾಯಂಕಾಲ ಕಷ್ಟ ಆಗಿರುತ್ತೆ, ಆ TV ಹಾಕ್ತೀರಾ, ನೀವು TV ನೋಡ್ತಿರ್ತೀರಾ, ಅವಳು ಅಲ್ಲೇ ಕೂತ್ಕೊಂಡು ಓದ್ತಾಳೆ. ಓದಿದಾಗ ಅವಳು ಏನು ಓದ್ತಾಳೆ ಅಂತ ಗೊತ್ತಿಲ್ಲ, ಸುಮ್ಮ ಬರೀತಾಳೆ, TV ನೋಡ್ಕೊಂತ ಕೂತ್ಕೊಂತಾಳೆ. ಇದು ಎಲ್ಲರ ಮನೇಲೂ ಆಗ್ತಿರೋದು, ಯಾವುದೋ ಒಬ್ಬರ ಮನೆ, ಎಲ್ಲರ ಮನೆ ಸಮಸ್ಯೆ ಇದೆ. ನೀವು ಪಾಪ ಸುಸ್ತಾಗಿರುತ್ತೆ ಬಂದು ನಾನು ಸ್ವಲ್ಪ TV ನೋಡೋಣ ಅಂತ ಏನು ಮಾಡ್ತೀರಾ, TV ಹಾಕ್ತೀರಾ, ಆರಾಮಾಗಿ ಅವರು ಹಿಂಗೆ ಇಟ್ಕೊಂತಾರೆ, TV ನೋಡ್ತಿರ್ತಾರೆ. ಬುಕ್ಕಲ್ಲಿ ಪಾಠ ಇರೋದಕ್ಕಿಂತ ಧಾರಾವಾಹಿ ಪಿಕ್ಚರ್ ನಾವು ಚೆನ್ನಾಗಿರ್ತಾರೆ ನಿಮ್ಮ ಮಕ್ಕಳು. ಯಾರಿಗಾರ ಕೇಳಿ, ಯಾವ ಧಾರಾವಾಹಿ ಯಾರು ಮಾಡ್ತಾರೋ ಎಲ್ಲರೂ ಹೇಳ್ತಾರೆ. ಆದರೆ ಯಾವ ಪಾಠ ಯಾವ ಮೇಷ್ಟ್ರು ಮಾಡಿದ್ರು ಅಂತ ನೀವು ಯಾವತ್ತೂ ಕೇಳಲ್ಲ ಅವ್ರಿಗೆ. ನಾನು ಹೇಳೋದೇನಪ್ಪ ಅಂದರೆ, ಅಟ್ಲೀಸ್ಟ್ ಒಂದು ಕಾಲು ಗಂಟೆ ನಿಮ್ಮ ಮಕ್ಕಳು ಮನೆಗೆ ಬಂದಾಗ ನಿಮ್ದೆಲ್ಲ ಕೆಲಸ ಮುಗಿದ್ಮೇಲೆ ಅವ್ರು ಹೇಳ್ದಂಗೆ ಎಲ್ಲೋ ಅವ್ನು ಮಿಸ್ ಆಗಿ ಹೇಳ್ದಲ್ಲೇ ಇರ್ಬೋದು. ಈಗ ಒಂದು ವಾರ ಆಯ್ತು ಪೇರೆಂಟ್ಸ್ ಮೀಟಿಂಗ್ ಅಂತ ಹೇಳಿ ಎಲ್ಲ ಅವ್ನು ಮಿಸ್ ಆಗಿರ್ಬೋದು. ಅಂದರೆ ನಾವು ಸ್ವಲ್ಪನಾದರೂ ನಮ್ಮ ಮಕ್ಕಳ ಜೊತೆ ಜಾಸ್ತಿ ಸಮಯ ಕಳಿಬೇಕಾಗುತ್ತೆ. ಏಕೆಂದರೆ ಈಗ ನಾವೆಷ್ಟೇ ದುಡಿಬೋದು, ಆದರೆ ಮಕ್ಕಳ ಜೊತೆಗೆ ಸಮಯ ಕಳೆಯೋದು ಕಳೀಲ್ಲ ಅಂತಂದಾಗ ಆ ದುಡಿಮೆಗೂ ಅರ್ಥ ಇರಲ್ಲ. ಎಲ್ಲೋ ಒಂದು ಕಡೆಗೆ ಕಡಲೆಗುಡ್ಡನವರು ಇತ್ತೀಚೆಗೆ ಸ್ವಲ್ಪ ಓದೋದು ಕಡಿಮೆ ಆಗಿದೆ. ಬೇರೆಯವ್ರಿಗೆ ಕಂಪೇರ್ ಮಾಡಿದರೆ ಕಡಲೆಗುಡ್ಡ ಮಕ್ಕಳೇ ನಮಗೆ ಚೆನ್ನಾಗಿ ಓದ್ತಿಲ್ಲ, ಬೇರೆಯವ್ರ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ. ನಮ್ಮ ಮೇಘಲೆ ಅಂತರು ಇಂಜಿನಿಯರಿಂಗ್ ಓದ್ತಿಲ್ಲ, ನಿಜವಾಗಿ ಖುಷಿ ಆಗುತ್ತೆ ಆ ಮಕ್ಕಳು. ನಮ್ಮ ಊರಾಗಿರೋಂಥ ಕಡಲೆಗುಡ್ಡ ಮಕ್ಕಳು ಎಲ್ಲೋ ಒಂದು ಕಡೆಗೆ ಅದು ಕಡಿಮೆ ಆಗ್ತಾಯಿದೆ. ಅದು ಪೋಷಕರ ಅಸಡ್ಡೆ ಏನೋ ಅರ್ಥ ಆಗ್ತಿಲ್ಲ. ಹಾಗಾಗಿ ಇಲ್ಲಿ ಒಂದ್ಸಲ ಆದ್ರೂ ಬಂದು ನಿಮ್ಮ ಮಕ್ಕಳು ಏನೇನು ಓದ್ತಾರೆ, ಹೆಂಗೆ ಓದ್ತಾರೆ ಅಂತ ನೀವು ಚರ್ಚೆ ಮಾಡಿ, ಅಥವಾ ಮನೆಗೆ ಅವ್ರ ಬಿಹೇವಿಯರ್ ಹೆಂಗಿರುತ್ತೆ, ನಡವಳಿಕೆ ಹೆಂಗಿರುತ್ತೆ ಅಂತೇಳಿ ಒಂದ್ಸಲಿ ಬಂದು ನೋಡಿ. ಜೊತೆಗೆ ಇವಾಗ ನಾವೇನು ಮಾಡಿದ್ವಿ ಅಂದರೆ 8ನೇ ತರಗತಿಗೆ 5 ರೂಪಾಯಿ ಫೈನ್ ಮಾಡಿದ್ವಿ. ಫೈನ್ ಮಾಡಿರೋ ಉದ್ದೇಶ ಏನಪ್ಪ ಅಂತ, ನಿಮ್ಮ ಮಕ್ಕಳು ಕರೆಕ್ಟಾಗಿ ಸ್ಕೂಲಿಗೆ ಬರಲಿ ಅಂತ. ಯಾಕಂದ್ರೆ 8ನೇ ಕ್ಲಾಸನ್ನು ನೋಡ್ದಂಗೆ ಬರ್ತಾರೆ, ನಾಳೆ ವಾರದ ಒಂದು ದಿವಸ ರಜೆ ಹಾಕೇ ಬಿಡ್ತಾರೆ. ಒಂದು ದಿವಸ ರಜೆ ಹಾಕಿದ್ರೆ ಮತ್ತೆ ನಾವು ಎಂದೂ ಪಾಠ ಮಾಡೋಕೆ ಬರಲ್ಲ. ಹಾಗಾಗಿ ಅದನ್ನು ಬಿಗಿ ಮಾಡಿದ್ವಿ. ಹುಷಾರಿಲ್ಲ ಅಂತಂದಾಗ ಬಂದು ಕೇಳ್ಕೊಂಡು ಹೋಗ್ರಿ ಅಥವಾ ಫೋನ್ ಮಾಡ್ರಿ ಅಂತ ಹೇಳಿದ್ವಿ. ಯಾರು ಫೋನ್ ಮಾಡ್ತಾರೆ ಅವ್ರಿಗೆ ಫೈನ್ ಇಸ್ಕೊಳ್ಳಲ್ಲ ನಾವು. ಆ ಫೈನನ್ನು ಸೈನ್ ಮಾಡಿಸಿರ್ತೀವಿ, ನೀವು ಯಾವ ಬಂದರು ಕೇಳಿದ್ರು ಅದು ಇರುತ್ತೆ. ಯಾಕಂದರೆ 50 ರೂಪಾಯಿ ಫೈನ್ ಕೊಡಬೇಕು, ನಾಳೆ ಹೆಂಗಪ್ಪ ಸ್ಕೂಲಿಗೆ ಬರೋದು ಅನ್ನೋದು ಇರುತ್ತೆ. ನಾವು ಫೈನ್ ಮಾಡಿರೋ ಉದ್ದೇಶ ಏನಪ್ಪ ಅಂದರೆ ಆ ಮಕ್ಕಳು ಕರೆಕ್ಟಾಗಿ ಸ್ಕೂಲಿಗೆ ಬರಲಿ ಅಂತ. ಅವ್ನು ಯಾವಾಗ ಕರೆಕ್ಟ್.
ಪೋಷಕರ ಸಭೆಯನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ.
Doctor K Mahesh sir ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೂ ನಮ್ಮ ಶಾಲೆಯ ಹಿಂದಿ ಶಿಕ್ಷಕರಾದ ನಟರಾಜ್ ಸರ್ ಅವರಿಗೂ ವಂದನೆಗಳನ್ನು ಹೇಳುತ್ತೇನೆ. ಹಾಗೂ ನಮ್ಮ ಶಾಲೆಯ ಕನ್ನಡ ಶಿಕ್ಷಕರಾದ ಮಂಜುನಾಥ್ ಸರ್ ಅವರಿಗೂ ವಂದನೆಗಳನ್ನು ಹೇಳುತ್ತೇನೆ. ಹಾಗೂ PT ಶಿಕ್ಷಕರಾದಂಥ ಕರಿಬಸಪ್ಪ ಸರ್ ಅವರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ಪರ್ವತಪ್ಪ ಸರ್ ಅವರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೂ ನಮ್ಮೆಲ್ಲ ಪೋಷಕರಿಗೂ ವಂದನೆಗಳನ್ನು ಹೇಳುತ್ತೇನೆ. ನನ್ನ ಗೆಳತಿಯರಿಗೂ ವಂದನೆಗಳನ್ನು ಹೇಳುತ್ತೇನೆ. ನನಗೆ ವಂದನೆಗಳನ್ನು ಹೇಳಲು ಅವಕಾಶ ಕೊಟ್ಟ ನನ್ನ.